ಮುಚ್ಚ ಬ್ಯಾಡರಿ ಮುಚ್ಚಬ್ಯಾಡರಿ ಕನ್ನಡ ಸಾಲಿನ, ಮುಚ್ಚ ಬ್ಯಾಡರಿ ಮುಚ್ಚಬ್ಯಾಡರಿ ಕನ್ನಡ ಸಾಲಿನ. ಕನ್ನಡ ಭಾಷೆ ಹಾಳಾಗಿ ಹೋಗತೈತಿ, ತಿಳಿದು ನೋಡ್ರಿ ನೀವ, ತಿಳಿದು ನೋಡ್ರಿ ನೀವ. ಕನ್ನಡ ಭಾಷೆ ಹಾಳಾಗಿ ಹೋಗತೈತಿ, ತಿಳಿದು ನೋಡ್ರಿ ನೀವ. ಮುಚ್ಚ ಬ್ಯಾಡರಿ ಮುಚ್ಚಬ್ಯಾಡರಿ ಕನ್ನಡ ಸಾಲಿನ. ದೂರದ ಗುಡ್ಡ ಕಣ್ಣಿಗೆ ನುಣ್ಣನೆ ಕಾಣುವುದು ಒಂದ ಚಂದ. ದೂರದ ಗುಡ್ಡ ಕಣ್ಣಿಗೆ ನುಣ್ಣನೆ ಕಾಣುವುದು ಒಂದ ಚಂದ. ಸಮೀಪ ಹೋದಾಗ ಅದರ ಗತಿ ಏನಾಗೈತಿ ಅನ್ನೋದ, ಏನಾಗೈತಿ ಅನ್ನೋದ. ಮುಚ್ಚ ಬ್ಯಾಡರಿ ಮುಚ್ಚಬ್ಯಾಡರಿ ಕನ್ನಡ ಸಾಲಿನ, ಮುಚ್ಚ ಬ್ಯಾಡರಿ ಮುಚ್ಚಬ್ಯಾಡರಿ ಕನ್ನಡ ಸಾಲಿನ. ಕನ್ನಡ ಭಾಷೆ ಹಾಳಾಗಿ ಹೋಗತೈತಿ, ತಿಳಿದು ನೋಡ್ರಿ ನೀವ. ಕನ್ನಡ ಭಾಷೆ ಹಾಳಾಗಿ ಹೋಗತೈತಿ, ತಿಳಿದು ನೋಡ್ರಿ ನೀವ. ಹಳ್ಳಿಗಳಲ್ಲಿ ಮಾತ್ರ ಉಳಿದೈತಿ, ಹಳ್ಳಿಗಳಲ್ಲಿ ಮಾತ್ರ ಉಳಿದೈತಿ ಕನ್ನಡ ಕರೇನ. ಹಳ್ಳಿಗಳಲ್ಲಿ ಮಾತ್ರ ಉಳಿದೈತಿ ಕನ್ನಡ ಕರೇನ. ನಗರಗಳಲ್ಲಿ ಕನ್ನಡ ಭಾಷೆ ಅಷ್ಟಕ್ಕಷ್ಟೇನಾ, ಅಷ್ಟಕ್ಕಷ್ಟೇನಾ. ಮುಚ್ಚ ಬ್ಯಾಡರಿ ಮುಚ್ಚಬ್ಯಾಡರಿ ಕನ್ನಡ ಸಾಲಿನ. ಕನ್ನಡ ಭಾಷೆ ಹಾಳಾಗಿ ಹೋಗತೈತಿ, ತಿಳಿದು ನೋಡ್ರಿ ನೀವ. ಸರ್ಕಾರದವರು ತಿಳಿದು ನೋಡರಿ ಇದರ ಸ್ಥಿತಿಗತಿನ. ಸರ್ಕಾರದವರು ತಿಳಿದು ನೋಡರಿ ಇದರ ಸ್ಥಿತಿಗತಿನ. ಮುಚ್ಚ ಬ್ಯಾಡರಿ ಮುಚ್ಚಬ್ಯಾಡರಿ ಕನ್ನಡ ಸಾಲಿನ. ಕನ್ನಡ ಭಾಷೆ ಹಾಳಾಗಿ ಹೋಗತೈತಿ, ತಿಳಿದು ನೋಡ್ರಿ ನೀವ. ಕನ್ನಡ ಭಾಷೆ ಹಾಳಾಗಿ ಹೋಗತೈತಿ, ತಿಳಿದು ನೋಡ್ರಿ ನೀವ. ಮುಚ್ಚ ಬ್ಯಾಡರಿ ಮುಚ್ಚಬ್ಯಾಡರಿ ಕನ್ನಡ ಸಾಲಿನ, ಕನ್ನಡ ಸಾಲಿನ, ಕನ್ನಡ ಸಾಲಿನ.